ನೀವು ನೀರು ಕಡಿಮೆ ಕುಡಿತೀರಾ? Urine ಪಾಸ್ ಮಾಡೋದನ್ನು ಅವಾಯ್ಡ್ ಮಾಡ್ತೀರಾ? ನಿಮಗೆ Urine ಪಾಸ್ ಮಾಡಬೇಕಾದ್ರೆ ಉರಿ ನೋವು ಏನಾದರೂ ಕಾಣಿಸ್ಕೊಳ್ತಾ ಇದೆಯಾ? ಅಥವಾ ಕೆಂಪು ರಕ್ತ ಕಣಗಳು ಅಥವಾ ಬ್ಲಡ್ ಏನಾದರೂ ಯೂರಿನಲ್ಲಿ ಪಾಸ್ ಆಗ್ತಾ ಇದೆ ಅಂತ ಅನಿಸುತ್ತಾ? ನೀವು ಜಾಸ್ತಿ ಬೇಕ್ರಿ ಐಟಮ್ಸು ಅಥವಾ ಕೂಲ್ ಡ್ರಿಂಕ್ಸನ್ನು ಜಾಸ್ತಿ ಕುಡಿತೀರಾ? ಈ ಎಲ್ಲ ಲಕ್ಷಣಗಳಿದೆ ಅಂತಂದರೆ ನೀವು ಕೂಡ Kidney stone, ಮೂತ್ರಕೋಶದ ಕಲ್ಲಿನ ಸಮಸ್ಯೆಯಿಂದ ಸಫರ್ ಆಗ್ತಾ ಇರಬಹುದು. ಇವತ್ತು ನಾನು ನನ್ನ ವಿಡಿಯೋದಲ್ಲಿ ನಿಮಗೆ ಮೂತ್ರಕೋಶದ ಕಲ್ಲು, Kidney stone ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ನಾನು ನಿಮ್ಮ Dr. Krishnamurthy BS, Dhanvantari Ayurveda ಚಿಕಿತ್ಸಾಲಯ, Chickballapur. ELLARIGU Ayurveda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೂತ್ರಕೋಶದಲ್ಲಿನ ಕಲ್ಲು ಅಂತಂದರೆ Kidney stone ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುವಂಥ ವಿಷಯನೇ. ಸುಮಾರಷ್ಟು ಜನ ಸಫರ್ ಕೂಡ ಆಗಿರ್ತೀರ. ಆವಾಗ ಆವಾಗ ಸ್ಟೋನ್ ಫಾರ್ಮೇಷನ್ ಆಗಿರುತ್ತೆ ಕಲ್ಲಲ್ಲಿ. ನೀವು ಔಷಧಿಗಳನ್ನು ತಗೊಂಡು ಕ್ಲಿಯರ್ ಮಾಡ್ಕೊಂಡಿರ್ಬೋದು, ಅಥವಾ ಸರ್ಜರಿ ಮಾಡಿಸಿ ಅಥವಾ ಬ್ಲಾಸ್ಟ್ ಮಾಡಿಸಿ ಲೇಸರ್ Treatment ಮಾಡಿಸಿ ಕೂಡ Kidney ಸ್ಟೋನನ್ನು ತೆಗೆಸ್ಕೊಂಡಿರಬಹುದು. ಹಾಗಾದರೆ Kidney stone, ಮೂತ್ರಕೋಶದ ಕಲ್ಲು ಅಂದರೆ ಏನು ಅನ್ನುವಂಥದ್ದನ್ನು ಫಸ್ಟ್ ತಿಳ್ಕೊಳ್ಳೋಣ. ಯಾವಾಗ Urine, ನೀವು ಮೂತ್ರ ಏನಿದೆ ಅದು ಕಾನ್ಸಂಟ್ರೇಟೆಡ್ ಆಗಿ ಆ ಮೂತ್ರಕೋಶದಲ್ಲಿ ಅದು ಹರಳುಗಳಾಗಿ ಫಾರ್ಮ್ ಆಗಿ ಅದು ಮೂತ್ರ ಹೋಗುವಂಥ ನಾಳದಲ್ಲಿ ನಿಮಗೆ ಅಡಚಣೆಯನ್ನು ಉಂಟು ಮಾಡಿ ಸಮಸ್ಯೆ ಕೊಡುವಂತಹ ಕಂಡೀಷನನ್ನು ನಾವು ಮೂತ್ರಕೋಶದಲ್ಲಿನ ಕಲ್ಲು ಅಥವಾ Kidney stone ಅಂತ ಹೇಳ್ತೀವಿ. ಹಾಗಾದರೆ ಈ Kidney stone ಯಾರ್ಯಾರಲ್ಲಿ ಬರಬಹುದು, ಯಾವ ಕಾರಣಕ್ಕಾಗಿ ಬರಬಹುದು ಅಂತ ನೋಡ್ತಾ ಹೋದರೆ, Kidney stone ಸಣ್ಣ ವಯಸ್ಸಿನಿಂದ ಹಿಡಿದು ದೊಡ್ಡವರವರೆಗೆ, ವಯಸ್ಕರವರೆಗೆ ಎಲ್ಲರಲ್ಲೂ ಸಮೇತ Kidney stone ಬರಬಹುದು. ಯಾಕೆ ಅಂತಂದರೆ ಅವರವರ ಆಹಾರ ವಿಹಾರಗಳ ಮೇಲೆ ಡಿಪೆಂಡ್ ಆಗಿರೋದ್ರಿಂದಾಗಿ. ಸೊ ಹಾಗಾದರೆ Kidney stone ಬರೋದಕ್ಕೆ ಕಾರಣಗಳೇನು ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಇಂಪಾರ್ಟೆಂಟ್ ಫ್ಯಾಕ್ಟರ್ ಏನು ಅಂತಂದರೆ ಕಡಿಮೆ ನೀರನ್ನು ಕುಡಿಯುವಂತಹದ್ದು. ಯಾಕೆ ಅಂತಂದರೆ Urine ಫಾರ್ಮ್ ಜಾಸ್ತಿಯಾಗಿ ಅದು ಕಿಡ್ನಿಯನ್ನು ಕ್ಲೀನ್ ಮಾಡಿಸ್ತಾ ಇದ್ದರೆ ಸ್ಟೋನ್ ಫಾರ್ಮೇಷನ್ ಆಗುವಂಥ ಸಾಧ್ಯತೆಗಳು ಕಡಿಮೆ. ಯಾರು ಕಡಿಮೆ ಪ್ರಮಾಣದಲ್ಲಿ ನೀರು ಕುಡಿತಾರೆ, ಅಥವಾ ಯಾರು ಈಗ ಕೆಲಸ ಮಾಡುವಂಥ ಸ್ಥಳಗಳಲ್ಲಿ ಅಥವಾ ಟ್ರಾವೆಲಿಂಗಲ್ಲಿ ಜಾಸ್ತಿ ಮಾಡುವಂಥವರಲ್ಲಿ ಏನಾಗ್ತದೆ ಅಂದರೆ ವಾಶ್ರೂಮಿನ ಅವೈಲಬಿಲಿಟಿ ಇಲ್ಲದೆ ಇರಬೇಕಾದ್ರೆ ಮೂತ್ರಕ್ಕೆ ಬರಬೇಕು ಅಂತ Urine ಅರ್ಜಾದರೂ ಕೂಡ ಅದನ್ನು ಜಾಸ್ತಿ ಹೊತ್ತು ಯಾರು ಹೋಲ್ಡ್ ಮಾಡ್ತಾರೆ ಅಂಥವರಲ್ಲಿ ಕೂಡ Kidney stone ಫಾರ್ಮ್ ಆಗುವಂಥ ಸಾಧ್ಯತೆ ಇರುತ್ತೆ. ಯಾರು ಈ ಬೇಕ್ರಿ ಐಟಮ್ಸ್ಗಳನ್ನು, ಎಣ್ಣೆಯಲ್ಲಿ ಕರೆದಿರುವಂತಹ ವಸ್ತುಗಳನ್ನು ಜಾಸ್ತಿ ಪ್ರಮಾಣದಲ್ಲಿ ತಿಂತಾರೆ, ಅಂದರೆ ರೆಗ್ಯುಲರ್ ಬೇಸಿಸಲ್ಲಿ ತಿಂತಾರೆ, ಅಂಥವರಲ್ಲಿ ಕೂಡ Kidney stone ಫಾರ್ಮ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಆನಂತರ ಯಾರು ಕ್ಯಾಲ್ಶಿಯಂ ಜಾಸ್ತಿ ಇರುವಂತಹ ಮಾತ್ರೆಗಳನ್ನು ದೀರ್ಘಕಾಲೀನವರೆಗೆ, ಅಂದರೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಅಂತ ತಗೊಳ್ತಾ ಇರ್ತಾರೆ, ಅದನ್ನು ವರ್ಷಾನುಗಟ್ಟಲೆ ತಗೊತಾನೆ ಇರ್ತಾರೆ, ಅಂಥವರಲ್ಲಿ ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಆ್ಯಕ್ಚುಲಿ Kidney stone ಆಗುವಂಥ ಸಾಧ್ಯತೆ ಇರ್ತದೆ. ಆನಂತರ ಇನ್ನು ಹೆರಿಡಿಟ್ರಿ ಫ್ಯಾಕ್ಟರ್ ಆಗಿ ವಂಶಪಾರಂಪರ್ಯವಾಗಿ ಕೂಡ ಕೆಲವೊಬ್ಬರಲ್ಲಿ Kidney stone ಫಾರ್ಮ್ ಆಗುವಂಥ ಸಾಧ್ಯತೆಗಳಿರ್ತದೆ. ಇನ್ನು ಯಾರು ಯಾವ ಆಹಾರ ಪದಾರ್ಥಗಳಲ್ಲಿ ಜಾಸ್ತಿ ಕ್ಯಾಲ್ಶಿಯಂ ಸಿಟ್ರೇಟ್ ಅಥವಾ ಆಕ್ಸಿಲೇಟ್ಗಳಿರ್ತದೆ ಅಂತಹ ಆಹಾರ ಪದಾರ್ಥಗಳನ್ನು ದಿನನಿತ್ಯ ಸೇವಿಸುವಂಥವರಲ್ಲಿ ಕೂಡ ಕ್ಯಾಲ್ಶಿಯಂ ಸ್ಟೋನ್ ಅಥವಾ Kidney stone ಆಗುವಂಥ ಸಾಧ್ಯತೆಗಳಿರ್ತದೆ.
ಇನ್ನು ಯಾರು ಮೂತ್ರಕೋಶದಲ್ಲಿ ಸೋಂಕು ಬಂದು ಅಥವಾ ಯುರಿನರಿ ಇನ್ಫೆಕ್ಷನ್ಸ್ಗಳಿಂದ ರಿಪೀಟೆಡ್ ಆಗಿ ಸಫರ್ ಮಾಡ್ತಾ ಇರ್ತಾರೆ ಅಂಥವರಲ್ಲಿ ಕೂಡ Kidney stone ಫಾರ್ಮ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾವ ಯಾವ ಲಕ್ಷಣಗಳು ನಿಮ್ಮಲ್ಲಿ Kidney stone ಫಾರ್ಮ್ ಆದರೆ ಬರುತ್ತೆ ಅನ್ನುವಂಥದ್ದನ್ನು ನೋಡೋದಾದರೆ, ಸಾಮಾನ್ಯವಾಗಿ ಎಲ್ಲರಲ್ಲಿ Kidney stone ಫಾರ್ಮ್ ಆಗಿದೆ ಅನ್ನುವಂಥ ಡಯಾಗ್ನೋಸ್ ಆದವಾಗ ಯಾವಾಗ ಗೊತ್ತಾ, ಆ್ಯಕ್ಚುಲಿ ಕಿಡ್ನಿನಲ್ಲಿ ಮೂತ್ರಕೋಶದಲ್ಲಿ ಫಾರ್ಮ್ ಆಗಿರುವಂತಹ ಕಲ್ಲು ಅದು Urine ಜೊತೆ ಕೆಳಗೆ ಜಾರಿ ಮೂತ್ರನಾಳ, ನಾವೇನು Ureter ಅಂತ ಹೇಳ್ತೀವಿ, ಅಲ್ಲಿ ಸಿಕ್ಕಾಕೊಂಡಾಗ ಅದು Pain ಕೊಡೋಕ್ಕೆ ಶುರು ಮಾಡುತ್ತೆ, ನೋವು, ಶಾರ್ಪ್ Pain ಕೊಡೋಕ್ಕೆ ಶುರುವಾಗುತ್ತೆ. ಹೆಚ್ಚಿನವರಲ್ಲಿ ಇದು ಸಾಮಾನ್ಯವಾದ ಲಕ್ಷಣ. ಆವಾಗ ಅವರು ಆ್ಯಕ್ಚುಲಿ ಮೂತ್ರಕೋಶದಲ್ಲಿ ಕಲ್ಲಾಗಿರ್ಬೋದು ಅನ್ನುವಂಥದ್ದನ್ನು ಹಾಸ್ಪಿಟ್ಲಿಗೆ ಹೋಗ್ತಾರೆ, ಸ್ಕ್ಯಾನಿಂಗ್ ಮಾಡಿಸ್ತಾರೆ, ಆವಾಗ ಗೊತ್ತಾಗ್ತದೆ. ಇದು ಸಾಮಾನ್ಯವಾಗಿರುವಂಥ ಲಕ್ಷಣಗಳು. ಇದಲ್ಲದೆ ಇನ್ನು ಯಾವ ಯಾವ ಲಕ್ಷಣಗಳಲ್ಲಿ ನೀವು ಮುಂಚೆನೇ ಕೂಡ ತಿಳ್ಕೊಳ್ಬೋದು ನಿಮ್ಮಲ್ಲಿ Kidney stone ಆಗುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ನೋಡ್ತಾ ಹೋದರೆ, ಮೂತ್ರದ ಸಾಂದ್ರತೆ ಅಂತಂದರೆ ಕಾನ್ಸಿಸ್ಟೆನ್ಸಿ, ಯುರಿನಿನ ಕಾನ್ಸಿಸ್ಟೆನ್ಸಿ ಕಡಿಮೆ ಆಗುವಂತಹದ್ದು, ಅಂದರೆ ಕ್ಲಿಯರ್ ಆಗಿಲ್ಲ, ಸ್ವಲ್ಪ ಮಸ್ಕ್ ಮಸ್ಕಾಗಿದೆ, ಬಣ್ಣದಲ್ಲಿ ಏನಾದರೂ ಚೇಂಜ್ ಆಗ್ತಾ ಇದೆ, ಡಾರ್ಕ್ ಯೆಲ್ಲೋ ಅಥವಾ ರೋಸ್ ಕಲರ್ ಅಥವಾ ರೆಡ್ ಕಲರಲ್ಲಿ Urine ಪಾಸ್ ಆಗ್ತಾ ಇದೆ, ಅಥವಾ ಮೂತ್ರ ಮಾಡುವಾಗ ಕ್ಲಿಯರ್ ಆಗಿ ಫ್ಲೋ ಆಗ್ತಾ ಇಲ್ಲ, ಮಧ್ಯ ಮಧ್ಯದಲ್ಲಿ ನಿಂತು ನಿಂತು ಬರ್ತಾ ಇದೆ, ಅಥವಾ Urine ಪಾಸ್ ಮಾಡುವಾಗ ಸಣ್ಣ ಪ್ರಮಾಣದ ನೋವು ಬರ್ತಾ ಇದೆ, ಅಥವಾ Urine ಪಾಸ್ ಮಾಡಿದ್ರ ಮೇಲೆ ನೋವು ಬರುತ್ತೆ, ಅಥವಾ ಮೂತ್ರ ಪಾಸ್ ಮಾಡಬೇಕಾದ್ರೆ ತುಂಬ ಉರಿ ಇರುತ್ತೆ, ಅಥವಾ ವಾಮಿಟಿಂಗ್ ಸೆನ್ಸೇಷನ್ಸ್ಗಳು ಆವಾಗವಾಗ ಬರ್ತಾ ಇದೆ, ಅಥವಾ Urine ಪಾಸ್ ಮಾಡೋಕ್ಕೆ ಹೋದವಾಗ ಸ್ವಲ್ಪ ತಲೆ ತಿರುಗ್ದಂಗೆ ಆಗುತ್ತೆ. ಈ ಎಲ್ಲ ಬೇಸಿಕ್ ಲಕ್ಷಣಗಳಿದ್ದರೆ ನೀವು ನಿಮ್ಮಲ್ಲಿ ಮೂತ್ರಕೋಶದ ಸಂಬಂಧಪಟ್ಟಿರುವಂತಹ ಕಲ್ಲಿನ ಸಮಸ್ಯೆ ಇರಬಹುದು ಅನ್ನುವಂಥದ್ದನ್ನು ನೀವು ಐಡೆಂಟಿಫೈ ಮಾಡ್ಕೊಳ್ಬಹುದು. ಇದಲ್ಲದೆ ನಿಮಗೆ ಮೂತ್ರಕೋಶದ ಕಲ್ಲಾಗಿರಬೇಕಾದ್ರೆ ಮೇಜರ್ಲಿ ಬರುವಂಥ ಸಿಂಪ್ಟಮ್ಸ್ಗಳು ಯಾವುದು ಅಂತಂದರೆ, ಒಂದು ಹೊಟ್ಟೆ ಭಾಗದ ಅತಿಯಾದಂಥ ಸೊಂಟ ಮತ್ತು ಹೊಟ್ಟೆ ಭಾಗದ ಅತಿಯಾದಂಥ ನೋವು, ಎರಡನೆಯದು ಮೂತ್ರ ಪಾಸ್ ಮಾಡಬೇಕಾದ್ರೆ ಉರಿ ನೋವು, ಮೂತ್ರದಲ್ಲಿ ಬಣ್ಣ ಬದಲಾವಣೆ ಅಥವಾ ರಕ್ತದ ಕಣಗಳು ಕಾಣುವಂತಹದ್ದು, ವಾಮಿಟಿಂಗ್ ಸೆನ್ಸೇಷನ್ ವಾಂತಿ ಬರುವಂತಹ ಲಕ್ಷಣಗಳು ಬರುವಂತಹದ್ದು, ಅಜೀರ್ಣ ಆಗುವಂತಹದ್ದು, ಭಾಳ ಮುಖ್ಯವಾಗಿ ಊಟ ಸೇರೋದಿಲ್ಲ, ಅಜೀರ್ಣ ಆಗುವಂತಹದ್ದು, ಮತ್ತು ನಡೆಯಿದ್ರೆ ಅಥವಾ ಮೆಟ್ಲು ಹತ್ತಿದ್ರೆ ಅಥವಾ ಎತ್ತರದ ಪ್ರದೇಶ ಹತ್ತಿದ್ರೆ ಆಯಾಸ ಆಗುವಂತಹದ್ದು, ಆನಂತರ ಮೋಷನ್ ಪಾಸ್ ಮಾಡಬೇಕಾದ್ರೆ ಕೂಡ ಡಿಫಿಕಲ್ಟಿ ಬರುವಂತಹದ್ದು, ಅಥವಾ ಕೆಳಗಡೆ ಕೂತ ತಕ್ಷಣ ಹೊಟ್ಟೆ ನೋವು ಸ್ಟಾರ್ಟ್ ಆಗುವಂತಹದ್ದು, ಇವೆಲ್ಲವೂ ಕೂಡ ಮೂತ್ರಕೋಶದಲ್ಲಿ ಕಲ್ಲಿದೆ ಅನ್ನುವಂತಹದ್ದರ ಪ್ರೈಮರಿ ಸಿಂಪ್ಟಮ್ಸ್ ಆಗಿರುತ್ತೆ. ಹಾಗಾದರೆ ಈ ಲಕ್ಷಣಗಳು ಬಂದಾವಾಗ ನಾವು ಏನನ್ನ ಮಾಡಬೇಕು ಅಂತ, ನಿಮಗೆ ಹೊಟ್ಟೆ ನೋವು ಕಾಣಿಸ್ತಾ ಇದೆ ಅಥವಾ ರಿಪೀಟಾಗಿ ಹೊಟ್ಟೆ ನೋವು ಕಾಣಿಸ್ತಾ ಇದೆ, ಒಂದ್ಸತಿ ಹೊಟ್ಟೆ ನೋವು ಬಂದಿತ್ತು, ಔಷಧಿ ತಗೊಂಡಿದ್ರಿ, ಆ ಔಷಧಿ ತಗೊಂಡ್ರ ಮೇಲೆ ಹೊಟ್ಟೆ ನೋವು ಸ್ವಲ್ಪ ಕಡಿಮೆ ಆಗಿತ್ತು, ಮತ್ತೆ ಹೊಟ್ಟೆ ನೋವು ಬರ್ತಾ ಇದೆ, ಅಥವಾ ಈ ನಾನು ಹೇಳಿರುವಂತಹ ಲಕ್ಷಣಗಳೆಲ್ಲವೂ ಕೂಡ ನಿಮಗೆ ಲಕ್ಷಣಗಳು ಕಾಣಿಸ್ತಾ ಇದೆ ಅಂತಂದರೆ ನೀವು ತಡ ಮಾಡ್ದೇ ಡಾಕ್ಟ್ರನ್ನ ಭೇಟಿಯಾಗಿ ಅವರು ಸಜೆಸ್ಟ್ ಮಾಡುವಂತಹ ಇನ್ವೆಸ್ಟಿಗೇಷನ್ಸ್ ಏನಾದ್ರೂ ಸ್ಕ್ಯಾನಿಂಗ್ ಆಗಿರಬಹುದು ಅಥವಾ CT scan, ಈ ರೀತಿ ಯಾವುದಾದ್ರೂ ಇನ್ವೆಸ್ಟಿಗೇಷನ್ಸ್ಗಳನ್ನು ಮಾಡಿಸಿ ನೀವು ಕಿಡ್ನಿಯಲ್ಲಿ ಸ್ಟೋನ್ ಇದೆಯಾ ಅನ್ನುವಂಥದ್ದನ್ನು ಕಂಡುಹಿಡ್ಕೊಂಡು ಅದಕ್ಕೆ ಚಿಕಿತ್ಸೆ ತೆಗೆದುಕೊಳ್ಳುವಂತಹದ್ದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದರೆ Kidney ಸ್ಟೋನಿನ ಲಕ್ಷಣಗಳಾಯಿತು, ಕಾರಣಗಳಾಯಿತು, ಈಗ ನಾವು ಬರುವಂತಹದ್ದು ಚಿಕಿತ್ಸೆ, Treatment ಏನಿರುತ್ತೆ ಅಂತ.
ಒಂದು ವಿಷಯ ಬಹಳ ಮುಖ್ಯವಾಗಿ ಎಲ್ಲರೂ ಮರೆಯುವಂತಹದ್ದು ಮತ್ತು ಎಲ್ಲರೂ ಮಾಡುವಂಥ ತಪ್ಪೇನು ಅಂತಂದರೆ, ನೋಡಿ, Kidney stone ಒಂದು ಬಾರಿ ದೇಹದಲ್ಲಿ ಪ್ರಾರಂಭ ಆದ ನಂತರ ಒಂದು ಸರ್ತಿಗೆ ಅದು ಕ್ಲಿಯರ್ ಆದರೂ ಕೂಡ ಮತ್ತೆ ಮತ್ತೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ Kidney ಸ್ಟೋನಿನ ಮೂತ್ರಕೋಶದಲ್ಲಿ ಕಲ್ಲಿನ ಚಿಕಿತ್ಸೆಯಲ್ಲಿ ಈಗ ಇರುವಂತಹ ಕಲ್ಲನ್ನು ತೆಗೆಯೋದು ಎಷ್ಟು ಮುಖ್ಯನೋ ಅದರ ಜೊತೆಗೆ ಮತ್ತೆ ಮತ್ತೆ ಆ ಸ್ಟೋನ್ಗಳು ಫಾರ್ಮೇಷನ್ ಆಗದೇ ಇದ್ದ ಹಾಗೆ ತಡೆಯೋದು ಕೂಡ ಬಹಳ ಮುಖ್ಯ ಆಗಿರುತ್ತೆ. ನೀವು ಸುಮಾರು ಸರ್ತಿ ನೋಡಿರ್ಬೋದು, ಒಂದು ಸತಿ Kidney stone ಬಂದಿರುತ್ತೆ, ಕ್ಲಿಯರ್ ಮಾಡಿಸ್ಕೊಂಡಿರ್ತಾರೆ, 6 ತಿಂಗಳಿಗೆ ಒಂದು ವರ್ಷಕ್ಕೂ ಮತ್ತೆ ಸ್ಟಾರ್ಟ್ ಆಗುತ್ತೆ. ಈ ಥರ 3 ಸರ್ತಿ, 4 ಸರ್ತಿ, 5 ಸರ್ತಿ ರಿಪೀಟೆಡ್ ಆಪ್ರೇಷನ್ಸ್ಗಳಾಗಿರುವಂತಹ ವ್ಯಕ್ತಿಗಳನ್ನು ಕೂಡ ನೀವು ನೋಡಿರ್ತೀರ. ಹಾಗಾಗಿ ಚಿಕಿತ್ಸೆಯಲ್ಲಿ ಈಗ ಇರುವಂತಹ ಸ್ಟೋನನ್ನು ಕ್ಲಿಯರ್ ಮಾಡೋದು ಮತ್ತು ಹೇಗೆ ಬರದೇ ಇರುವಂಥ ತಡೆಯುವಂಥದ್ದು, ಈ ಎರಡೂ ಕೂಡ Treatment ಪಾರ್ಟಲ್ಲಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾದರೆ Ayurveda ದಲ್ಲಿ ಮೂತ್ರಕೋಶದ ಕಲ್ಲಿನ ಚಿಕಿತ್ಸೆಯನ್ನು ಏನೇನು ಹೇಳಿದ್ದಾರೆ ಅನ್ನುವಂಥದ್ದು. ಮೊದಲನೆಯದು, ಯಾವ ಯಾವ ಆಹಾರ ಪದಾರ್ಥಗಳು ಮೂತ್ರಕೋಶದ ಕಲ್ಲಿಗೆ ಕಾರಣ ಆಗುತ್ತೋ ಅದನ್ನು ಅವಾಯ್ಡ್ ಮಾಡಬೇಕು, ಭಾಳ ಇಂಪಾರ್ಟೆಂಟ್. ನೋಡಿ, ಈ ನೀವು ಮೂತ್ರಕೋಶದ ಕಲ್ಲಿಂದ ಸಫರ್ ಆಗ್ತಾ ಇದ್ದೀರಿ ಅಂತೇಳಿ ಅಂತಂದರೆ ಇಲ್ಲಿ ನಾನೀಗ ಹೇಳುವಂತಹ ಆಹಾರ ಪದಾರ್ಥಗಳನ್ನು ನೀವು ಒಂದಷ್ಟು ದಿನಗಳ ಮಟ್ಟಿಗೆ ಕಡಿಮೆ ಮಾಡುವಂತಹದ್ದು ಮೂತ್ರಕೋಶದ ಕಲ್ಲಿನ ಚಿಕಿತ್ಸೆಯಲ್ಲಿ ಭಾಳ ಪರಿಣಾಮಕಾರಿಯಾಗ್ತದೆ. ಸಾಮಾನ್ಯವಾಗಿ ಯಾವ ಯಾವ ಆಹಾರ ಪದಾರ್ಥಗಳನ್ನು ಅವಾಯ್ಡ್ ಮಾಡಬೇಕು ಅಂತಂದರೆ ಟೊಮೆಟೊ, ಎಲೆಕೋಸು, ಹೂಕೋಸು, ಗೋಡಂಬಿ, ಸಪೋಟ, ದ್ರಾಕ್ಷಿ, ಬೇಕ್ರಿ ಐಟಮ್ಸ್ಗಳು ಅಂದರೆ ಪಫ್ಸು, ಬನ್ನು, ಫ್ರೆಂಚ್ ಫ್ರೈಸ್ಗಳು, ಈ ರೀತಿ ಆಹಾರ ಪದಾರ್ಥಗಳು, ಕಾರ್ಬೋನೇಟೆಡ್ ಡ್ರಿಂಕ್ಸ್ಗಳು ಅಥವಾ ಪ್ಯಾಕ್ಡ್ ಕೂಲ್ ಡ್ರಿಂಕ್ಸ್ಗಳೇನಿರ್ತವೆ ಅವು, ಆನಂತರ ನಾನ್ ವೆಜ್ ಐಟಮ್ಸ್ಗಳನ್ನು ಅವಾಯ್ಡ್ ಮಾಡಬೇಕು. ಈ ಎಲ್ಲವೂ ಕೂಡ ನಿಮಗೆ Kidney ಸ್ಟೋನನ್ನು ಫಾರ್ಮ್ ಮಾಡಿಸುವಂಥದ್ರಲ್ಲಿ ಸಹಕಾರಿಯಾಗುವಂಥವು. ಹಾಗಾಗಿ ಈ ಪದಾರ್ಥಗಳನ್ನು ಅವಾಯ್ಡ್ ಮಾಡಿದ್ರೆ ನೀವು ಬೇಗ Kidney ಸ್ಟೋನಿಂದ ಕ್ಲಿಯರೆನ್ಸ್ ಆಗುವಂಥ ಸಾಧ್ಯತೆಗಳಿರ್ತದೆ. ಹಾಗಾದರೆ Kidney ಸ್ಟೋನಿನ ಟ್ರೀಟ್ಮೆಂಟಲ್ಲಿ ನೀವು ಇರಬೇಕಾದ್ರೆ ಏನೇನೋ ಆಹಾರಗಳನ್ನು ಜಾಸ್ತಿ ತಗೊಂಡ್ರೆ Kidney ಸ್ಟೋನನ್ನು ಕಡಿಮೆ ಮಾಡ್ಕೊಳ್ಬೋದು ಬೇಗ ಅನ್ನುವಂಥದ್ದು ನೋಡೋದಾದರೆ, ನೋಡಿ, ಮೂತ್ರಕೋಶದಲ್ಲಿ Urine ಉತ್ಪತ್ತಿಯನ್ನು ಜಾಸ್ತಿ ಮಾಡಿ ಅದರ ಜೊತೆಗೆ Kidney ಸ್ಟೋನು ಹೊರಗಡೆ ಹೋಗೋದಕ್ಕೆ ಸಹಾಯಕ ಆಗೋದಕ್ಕೋಸ್ಕರವಾಗಿ ನೀವು ಜಾಸ್ತಿ ಪ್ರಮಾಣದಲ್ಲಿ ನೀರನ್ನು ಕುಡಿಬೇಕು. ಎರಡನೆಯದು ಎಳನೀರಿನ ಸೇವನೆ. ಮೂರನೇದು ಕಬ್ಬಿನ ಹಾಲನ್ನು ಜಾಸ್ತಿ ತೆಗೆದುಕೊಳ್ಬಹುದು. ನಾಲ್ಕನೇದು ಹುರುಳಿಕಾಳು, ನಾವೇನು ಹಾರ್ಸ್ ಗ್ರೇಮ್ ಅಂತ ಏನು ಹೇಳ್ತೀವಿ, ಅದು ಕೂಡ Kidney ಯ ಸ್ಟೋನನ್ನು ಕರಗಿಸೋದು ಅಂತಲ್ಲಿ ಬಹಳ ಇಂಪಾರ್ಟೆಂಟ್ ಆದಂಥ ಕೆಲಸವನ್ನು ಮಾಡ್ತದೆ. ಅದಕ್ಕೆ ಏನು ಅಂತಂದರೆ ಆ ಹುರುಳಿಕಾಳನ್ನು ಬೇಯಿಸಿ ಅದರ ರಸವನ್ನು ಕುಡಿಯೋದು ಮತ್ತು ಆ ಕಾಳನ್ನು ತಿನ್ನುವಂತಹದ್ದು ರೆಗ್ಯುಲರ್ ಬೇಸಿಸಲ್ಲಿ. ಬೂದುಗುಂಬಳಕಾಯಿಯ ರಸವನ್ನು ಕುಡಿಯುವಂತಹದ್ದು ಕೂಡ Kidney ಸ್ಟೋನಿಗೆ ಬಹಳ ಮುಖ್ಯವಾದಂತಹ ಒಂದು ಚಿಕಿತ್ಸೆಯಾಗಿದೆ. ಆನಂತರ ನೀವು ಈ ಗುಂಬಳಕಾಯಿಯ ರಸದ ಜೊತೆಗೆ ಆ ಗುಂಬಳಕಾಯಿಯ ಹೋಳುಗಳನ್ನು ಕೂಡ ತಿನ್ನಬಹುದು. ಇದಾದ ನಂತರ ನೀರಿನ ಪ್ರಮಾಣವನ್ನು ರಾತ್ರಿ ಹೊತ್ತು ಕೂಡ ಸ್ವಲ್ಪ ಜಾಸ್ತಿಯಾಗಿ ಕುಡಿಯುವಂತಹದ್ದು. ಆನಂತರ ನಿದ್ರೆ ಮಾಡುವುದಕ್ಕಿಂತ ಮುಂಚೆ ಒಂದು ಅರ್ಧ ಲೋಟ ನೀರಿಗೆ ಒಂದು ಕಾಲು ಚಮಚದಿಂದ ಅರ್ಧ ಚಮಚದಷ್ಟು ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಅದನ್ನು ಕುಡಿಯುವಂತಹದ್ದು. ಇದು ಕೂಡ ಆ್ಯಕ್ಚುಲಿ Kidney ಸ್ಟೋನಿನ ಟ್ರೀಟ್ಮೆಂಟಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಇನ್ನು ಅದಾದ ನಂತರ ಕರಿಬೇವಿನ ಸೊಪ್ಪು, ಧನಿಯಾ ಮತ್ತು ಜೀರಿಗೆ ಈ ಮೂರನ್ನು ಕೂಡ ಒಟ್ಟಿಗೆ ಕುದಿಸಿ ಅದು ತಣ್ಣಗಾದ ನಂತರ ಅದಕ್ಕೆ ಒಂದು ಕಾಲು ಚಮಚದಷ್ಟು ಜೇನುತುಪ್ಪ ಮತ್ತು ಒಂದು ಸಣ್ಣ ಪ್ರಮಾಣದಲ್ಲಿ ಸೈಂಧವ ಲವಣವನ್ನು ಮಿಕ್ಸ್ ಮಾಡಿ ಅದನ್ನು ಕೂಡ ನೀವು ಬೆಳಿಗ್ಗೆ ರಾತ್ರಿ ಒಂದು ಕಾಲು ಲೋಟದಷ್ಟು ಕುಡಿತಾ ಬಂದರೆ ಅದು ಕೂಡ Kidney ಸ್ಟೋನನ್ನು ಕಡಿಮೆ ಮಾಡುವಂತಹದ್ರಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತದೆ. ಈ ಎಲ್ಲವೂ ಕೂಡ ನೀವು ಮನೆಮದ್ದಾಗಿ ಮಾಡಿಕೊಳ್ಳುವಂತಹ ಚಿಕಿತ್ಸೆಗಳಾಗಿರ್ತದೆ. ಆದರೆ Kidney ಸ್ಟೋನಿನ ಟ್ರೀಟ್ಮೆಂಟಲ್ಲಿ ನಿಮಗೆ ಇವು ಸಾಕಾಗೋದಿಲ್ಲ, ನೀವು ವೈದ್ಯರನ್ನು ಭೇಟಿ ಮಾಡಿ Treatment ತಗೊಳ್ಳೇಬೇಕಾಗ್ತದೆ. ಹಾಗಾದರೆ Ayurveda ದಲ್ಲಿ Kidney ಸ್ಟೋನಿಗೆ ಯಾವ ಥರ ಟ್ರೀಟ್ಮೆಂಟ್ಗಳಿದೆ ಅಂತ ನೋಡ್ತಾ ಹೋದರೆ, ನಮ್ಮಲ್ಲಿ ಬಹಳ ಮುಖ್ಯವಾಗಿ ಎಲ್ಲರಿಗೂ ತುಂಬ ಚೆನ್ನಾಗಿ ಗೊತ್ತಿರುವಂಥ ಒಂದಷ್ಟು ಔಷಧಿಗಳು Kidney ಸ್ಟೋನಿನ ಮೇಲೆ ಬಹಳ ಪ್ರಭಾವವನ್ನು ಬೀರ್ತವೆ. ಅವು ಯಾವುವು ಅಂತಂದರೆ ಗೋಕ್ಷುರ, ಪುನರ್ನವ, ಪಾಷಾಣ ಭೇದ, ಆಮೇಲೆ Brahmi, Jatamamsi, ಆಮೇಲೆ Amruthaballi, ಈ ಎಲ್ಲ ಔಷಧಿಗಳು ಪ್ರಧಾನವಾಗಿ Kidney ಸ್ಟೋನನ್ನು ಕರಗಿಸಿ ಅದನ್ನು ಸಣ್ಣ ಸಣ್ಣ ಪೌಡ್ರ್ಗಳಾಗಿ ಮಾಡಿ Kidney ಯಿಂದ ಹೊರಗಡೆ ಹಾಕುವಂತಹದ್ರಲ್ಲಿ ಬಹಳ ಸಹಾಯವನ್ನು ಮಾಡ್ತದೆ. ಇನ್ನು ಈ Kidney ಸ್ಟೋನ್ಗಳಲ್ಲಿ ನಮಗೆ ಬೇರೆ ಬೇರೆ ರೀತಿಯಾದಂಥ ಆ ವ್ಯಕ್ತಿಯ ದೇಹ ಪ್ರಕೃತಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ರೀತಿಯಾದಂಥ ಔಷಧಿಗಳಿರುತ್ತೆ. ಅದನ್ನು ನಿಮ್ಮ Doctor ನಿಮಗೆ ಪ್ರಿಸ್ಕ್ರೈಬ್ ಮಾಡ್ತಾರೆ. ಅದ್ರ ಪ್ರಕಾರ ಆಹಾರ ಕ್ರಮ ಮತ್ತು ಔಷಧಿಯನ್ನು ತೆಗೆದುಕೊಂಡ್ರೆ ಮ್ಯಾಕ್ಸಿಮಮ್ ಎಲ್ಲ ಕೇಸಸ್ಗಳಲ್ಲಿ ಬರೀ ಔಷಧಿಗಳಿಂದನೇ Kidney stone ಆಟೋಮೆಟಿಕಲಿ ಕರಗಿ ಹೊರಗಡೆಗೆ ಬಂದ್ಬಿಡುತ್ತೆ. ಇನ್ನು ಬಹಳ ದೊಡ್ಡದಾಗಿರುವಂಥ ಸ್ಟೋನ್ ಫಾರ್ಮೇಷನ್ ಆಗಿ ಅದೇನಾದ್ರೂ ಮೂತ್ರನಾಳದಲ್ಲಿ ಸಿಕ್ಕಾಕೊಂಡಿದ್ದಾವಾಗ ಮಾತ್ರ ನಿಮಗೆ ಕೆಲ ಸರ್ಜರಿಯ ಅವಶ್ಯಕತೆ ಬೀಳುವಂಥ ಸಾಧ್ಯತೆ ಇರ್ತದೆ. ಬಟ್ ಆ ಸರ್ಜರಿಯ ಚಿಕಿತ್ಸೆಯನ್ನು ಆ ಕಂಡೀಷನ್ನಿನ ಮೇಲೆ ಡಿಪೆಂಡ್ ಆಗಿ ಡಾಕ್ಟರ್ಗಳು ನಿರ್ಧಾರ ಮಾಡ್ತಾರೆ. ಇನ್ನು ವೆರಿ ಇಂಪಾರ್ಟೆಂಟಾಗಿ Ayurveda ದಲ್ಲಿ Kidney ಸ್ಟೋನಿನ ಪಾತ್ರ ಯಾಕೆ ಮುಖ್ಯ ಅಂತ ಹೇಳೋದಕ್ಕೆ ಎಲ್ಲರೂ ನೆನ್ಪಿಟ್ಕೊಳ್ಬೇಕಾಗಿರೋದೇನು ಅಂತಂದರೆ, Kidney ಸ್ಟೋನ್ಗಳು ಮತ್ತೆ ಮತ್ತೆ ಫಾರ್ಮ್ ಆಗದ ಹಾಗೆ ತಡೆಯುವಂತಹದ್ರಲ್ಲಿ Ayurveda ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸುತ್ತೆ. ಯಾಕೆ ಅಂತಂದರೆ Ayurveda ದಲ್ಲಿ ಪದೇ ಪದೇ Kidney stone ಫಾರ್ಮ್ ಆಗದೇ ಇದ್ದ ಹಾಗೆ ಮಾಡೋದಕ್ಕೆ ಅಂತಲೇ ಒಂದು ವಿಶೇಷವಾದಂತಹ ಚಿಕಿತ್ಸಾ ಪರಿಕ್ರಮ ಇದೆ. ಸೊ ಯಾವಾಗ ಒಬ್ಬ ವ್ಯಕ್ತಿ Kidney ಸ್ಟೋನಿನ ಟ್ರೀಟ್ಮೆಂಟನ್ನು ತಗೊಂಡು Kidney stone ಕ್ಲಿಯರ್ ಆಗಿದೆ, ನಂತರ ಅವನು ಏನೇನು ಮಾಡಬೇಕು ಅನ್ನುವಂಥದ್ದು ಕೂಡ ನೋಡಿ. ಆ ಥರ ವ್ಯಕ್ತಿಗಳು ಸಾಮಾನ್ಯವಾಗಿ 3ರಿಂದ 4 ಲೀಟರಷ್ಟು ನೀರನ್ನು ಪ್ರತಿದಿನ ಸೇವನೆ ಮಾಡಬೇಕು. ಮತ್ತು ನಾನು ಈಗ ಹಿಂದೆ ಹೇಳಿರುವಂತಹ ಆಹಾರದ ತರಕಾರಿಗಳೇನಿದ್ದಾವೆ ಅಥವಾ ಆಹಾರ ಅಂಶಗಳೇನಿದ್ದಾವೆ ಅದನ್ನು ಆದಷ್ಟು ಕಡಿಮೆ ಇಟ್ಟುಕೊಂಡು ನಾನು ನೀರು, ಎಳ್ನೀರು ಈ ರೀತಿ ಇದನ್ನು ಜಾಸ್ತಿ ಮಾಡ್ತಾ, Urine ಕಂಟ್ರೋಲ್ ಮಾಡ್ಕೊಳ್ಳುವಂತಹದ್ದನ್ನು ಕಡಿಮೆಯಾಗಿ ಯೂರಿನ್ಗೆ ಅರ್ಜೆಂಟ್ ಆದ ತಕ್ಷಣ Urine ಪಾಸ್ ಮಾಡುವಂತಹದ್ದು, ತುಂಬ ಟ್ರಾವೆಲಿಂಗ್ ಮಾಡ್ತಾ ಇರುವಂಥವರು ಜಾಸ್ತಿ ಪ್ರಮಾಣದಲ್ಲಿ ನೀರನ್ನು ಸೇವಿಸುವಂತಹದ್ದು, ಆನಂತರ ಈ ಕ್ಯಾಪ್ಸಿಕಮ್ ಅಥವಾ ಹಸಿಮೆಣಸಿನಕಾಯಿ ಏನಿರುತ್ತೆ ಅದರ ಒಳಗಡೆಯ ಬೀಜವನ್ನು ತೆಗೆದು ತಿನ್ನುವಂತಹದ್ದು, ಮತ್ತು ಯಾವಾಗ ನಿಮಗೆ ಏನಾದರೂ ಲಕ್ಷಣಗಳು ಕಂಡು ಬಂದಿದೆ ಅಂತೇಳಿ ಆದ ತಕ್ಷಣ ಅದಕ್ಕೆ ಕೂಡಲೇ ಚಿಕಿತ್ಸೆಯನ್ನು ತೆಗೆದುಕೊಳ್ಳುವಂತಹದ್ದು, ಈ ಎಲ್ಲ ಕ್ರಮಗಳನ್ನು ಫಾಲೋ ಮಾಡುವಂಥದ್ದು ಭಾಳ ಇಂಪಾರ್ಟೆಂಟ್. ಹಾಗೆಯೇ Ayurveda ದಲ್ಲಿ ಈ ಮೂತ್ರಕೋಶದ ಕಲ್ಲುಗಳು ಪದೇ ಪದೇ ಬರದೇ ಇದ್ದ ಹಾಗೆ ಮಾಡುವಂಥ ಚಿಕಿತ್ಸೆಯಲ್ಲಿ Panchakarma ಚಿಕಿತ್ಸೆಗಳು ಕೂಡ ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸುತ್ತೆ. ನಿಮಗೆ Vamana, Virechana, Vasti ಚಿಕಿತ್ಸೆಗಳು ಬಹಳ ಮುಖ್ಯವಾಗಿ ನಿಮಗೆ ಪದೇ ಪದೇ ಈ ಮೂತ್ರಕೋಶದ ಕಲ್ಲು ಬರದೇ ಇದ್ದ ಹಾಗೆ ತಡೀತದೆ. ಅದರ ಜೊತೆಗೆ ನಿಮ್ಮ ದೇಹದ ರೋಗನಿರೋಧಕ ಶಕ್ತಿಯನ್ನು ಬೆಳೆಸಿ Kidney ಸ್ಟೋನ್ಗಿನ ಫಾರ್ಮೇಷನ್ ಆಗುವಂತಹದ್ದನ್ನು ಕೂಡ ತಪ್ಪಿಸುತ್ತೆ. ಇದು ಅಲ್ಲದೆ ಒಂದಷ್ಟು ಆಹಾರ ಕ್ರಮಗಳಲ್ಲಿ ಬದಲಾವಣೆಗಳು ಕೂಡ ನಿಮ್ಮ ನಿಮ್ಮ ದೇಹ ಪ್ರಕೃತಿಗೆ ಅನುಗುಣವಾಗಿ ಡಾಕ್ಟರ್ಗಳು ಹೇಳ್ತಾ ಹೋಗ್ತಾರೆ. ಅಂದರೆ ಕೆಲವೊಬ್ಬರ ದೇಹ ಪ್ರಕೃತಿಗಳಿಗೆ ಹಾಲನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ಬೋದು, ಕೆಲವೊಬ್ಬರ ದೇಹ ಪ್ರಕೃತಿಗಳಲ್ಲಿ ನೀವು ಕೆಲವೊಂದು ತರಕಾರಿಗಳನ್ನು ಅವಾಯ್ಡ್ ಮಾಡಿ ಅಂತ, ಅದು ಅವರವರ ದೇಹ ಪ್ರಕೃತಿಯ ಮೇಲೆ Doctor ನಿಮ್ಗೆ ಹೇಳ್ತಾ ಹೋಗ್ತಾರೆ. ಸೊ Kidney ಸ್ಟೋನಿನ ಸಮಸ್ಯೆ ಬಂದಾವಾಗ ನೋವು ನಿವಾರಕ ಔಷಧಿಗಳ ಪ್ರಯೋಗ ಎಷ್ಟು ಮುಖ್ಯನೋ, Kidney stone ಕಂಪ್ಲೀಟಾಗಿ ಕ್ಲಿಯರ್ ಆಗುವಂಥದ್ದು ಕೂಡ ಭಾಳ ಮುಖ್ಯ. ಅದರಲ್ಲಿ Ayurveda ದಲ್ಲಿ ಬಹಳ ಒಳ್ಳೆಯ ಚಿಕಿತ್ಸೆಗಳಿದೆ, ಸುಲಭವಾದ ಮಾರ್ಗಗಳಿದೆ. ಆ ಎಲ್ಲ ಸುಲಭವಾದ ಮಾರ್ಗಗಳ ಜೊತೆಗೆ ನಿಮಗೆಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರಬಹುದು, ಈ Kidney ಸ್ಟೋನಿನ ಸಮಸ್ಯೆಯಲ್ಲಿ ಬಾಳೆ ದಿಂಡಿನ ಪ್ರಯೋಗ ಅಂತಂದರೆ ಬಾಳೆ ಗಿಡದ ಮಧ್ಯದ ಸ್ಟೆಮ್ ಏನಿರುತ್ತೆ ಆ ಸ್ಟೆಮ್ಮಿನ ಉಪಯೋಗವನ್ನು ಮಾಡುವಂತಹದ್ದು. ಆ ಬಾಳೆ ಗಿಡದ ಮಧ್ಯದ ಸ್ಟೆಮ್ಮಿನ ಯಾವುದಾದ್ರೂ ರೀತಿಯಲ್ಲಿ ನೀವು ಪಲ್ಯ ಮಾಡಿಕೊಂಡು, ಸಾಂಬಾರು ಮಾಡಿಕೊಂಡು ಅಥವಾ ಅದರ ರಸವನ್ನು ತೆಗೆದುಕೊಳ್ಳುವಂತಹದ್ದು, ಇದು ಕೂಡ Kidney ಸ್ಟೋನನ್ನು ಕಡಿಮೆ ಮಾಡಿಸುವಂಥದ್ರಲ್ಲಿ ಮತ್ತು ಪೌಡ್ರಾಗಿ ಫಾರ್ಮಲ್ಲಿ ಕಿಡ್ನಿಯಿಂದ ಹೊರಗಡೆಗೆ ಕಲ್ಲನ್ನು ಹಾಕುವಂಥದ್ರಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಹಾಗಾಗಿ ನೀವು ಲಕ್ಷಣಗಳನ್ನು ತಿಳ್ಕೊಂಡು ಡಾಕ್ಟ್ರನ್ನ ಭೇಟಿ ಮಾಡಿ ಅದಕ್ಕೆ ಸೂಕ್ತವಾದಂತಹ ಚಿಕಿತ್ಸೆಯನ್ನು ಪಡೆಯಿರಿ. Ayurveda ದಲ್ಲಿ ಬಹಳ ಈಸಿ ಸುಲಭವಾದ ಚಿಕಿತ್ಸೆಗಳಿದೆ. ನಿಮ್ಮ ಡಾಕ್ಟ್ರನ್ನ ಭೇಟಿ ಮಾಡಿ ಚಿಕಿತ್ಸೆಯನ್ನು ತೆಗೆದುಕೊಂಡು ಮುಂದೆ Kidney stone ಬರದೇ ಇದ್ದ ಹಾಗೆ ಕೂಡ ನೀವು ಜಾಗ್ರತೆಯನ್ನು ವಹಿಸಿ ನೀವು ಮತ್ತು ಆರೋಗ್ಯವಂತರಾಗಿ ಬಾಳಿ ಅಂತೇಳಿ ಹೇಳಿ ನಾನು ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.